ಯೋ ಯೋ ಗುಂಡ, ನೆನ್ನೆ ಸಹ ಬೈಕ್ ತಡ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಆಗೈತೆ. ಇನ್ನ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ ಬೇಕಪ್ಪ ಗಣೇಶ ತರಕ್ಕೆ. ಹೆಂಗ್ ಮಾಡೋಣ? ಅದಕ್ಕೆ ಯಾಕೆ ಯೋಚನೆ ಮಾಡ್ಬೇಕಲ್ಲಿ? ಇನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ ತಗೆ, ಪಿ ಡಿ ಒ ಅವ್ರ ಯಾರ ತಗೂ ಇಸ್ಕೊಂಡಿಲ್ಲಪ್ಪ. ಅವ್ರ ತಗೆಲ್ಲ ಇಸ್ಕೊಂಡ್ರೆ ಇನ್ನ ಮನ್ ಮಂತಕ್ಕೂ ಹೋಗಿಲ್ಲ, ಅವಾಗ ಇನ್ನ ಮಸ್ತ್ ದುಡ್ಡಾಗುತ್ತೆ ಹೇಳಲೆ. ಹ್ಞೂ ಕಣಲೇ, ಕರೆಕ್ಟ್ ಅಲ್ಲೇ ನಾನು ಮರ್ತೆ ಬಿಟ್ಟೆ. ಅಧ್ಯಕ್ಷರು ಉಪಾಧ್ಯಕ್ಷರು ತಗೆಲ್ಲ ಇಸ್ಕೋಬೇಕು, ಇನ್ನು ದುಡ್ಡ ಇಸ್ಕೊಂಡಿಲ್ಲ. ಅಧ್ಯಕ್ಷರು ಇತ್ಲಾಗೆಲ್ಲ ಹೋಗಿದ್ರು, ಇವಾಗ ಬರ್ತಾರೇನೋ ತಡಿ ನೋಡೋಣ. ಬಂದ್ರೆ ನಾವು ಒಂದು ಆವಾಜ್ ಹೊಡಿ ನೀನು, ಅವಾಗ ಕೊಡ್ತಾರ ಅವರು. ನೀವಿಬ್ರು ಮಾತಾಡ್ಬೇಡ್ರಿ ಮುಂಚೆಲೇನೆ, ನಾನು ಮಾತಾಡ್ತೀನಿ. ಆಮೇಲೆ ಹ್ಞೂ ಹ್ಞೂ ಅಂದ್ರೆ ಆಮೇಲೆ ಅವ್ರು ಎಷ್ಟು ಕೊಡ್ತಾರೆ ಅಂತ ಒಪ್ಪಂದ್ಮೇಲೆ ಹಾ ಊರಿನ ಅಧ್ಯಕ್ಷರಿಗೆ ಜೈ ಅಂತ ಕೂಗ್ರಿ ಅಷ್ಟೇ. ಹ್ಞೂ ಕಣಲೇ ಗುಂಡ, ಇನ್ನು ಅಧ್ಯಕ್ಷರು ಅಧ್ಯಕ್ಷರು ಈ ಕಡೆ ಹೋದ್ರು, ನಾನು ಆಗ್ಲೇ ನೋಡ್ದೆ. ನೀನಿನ್ನ ಇರ್ಲಿಲ್ವಲ್ಲ ಅವಾಗ, ನೀನಿನ್ನ ಮಂತಕ್ ಹೋಗಿದ್ದಲ್ಲ, ಅದಕ್ಕೆ ನಾನು ಸುಮ್ಮನಾದೆ. ಇಲ್ಲಂದಿದ್ರೆ ನಾನೇ ಕೇಳ್ತಿದ್ದೆ. ನೀವ್ ಯಾವತ್ತು ಕೇಳಕ್ ಹೋಗ್ಬೇಡ್ರಿ, ನನಗೆ ಹೇಳ್ರಿ, ನಾನೆಲ್ಲ ಕೇಳ್ತೀನಿ. ನೀವು ಸುಮ್ಮನಿರ್ರಿ, ನಾನೆಲ್ಲ ಕೇಳಿ ಹೇಳ್ತೀನಿ ನಿಮಗೆಲ್ಲ. ಅಯ್ಯೋ, ಈಗ್ಲೇ ಆಗ್ಲೇ ಬರ್ಬತ್ ಕಣಲಿ ಗುಂಡ. ಈಗ ಆವಾಗ್ಲೇ ಹೋದರ ಆಳೆ ಬಾಳ ಹೊತ್ತಾತು. ನಾನ್ ನಮ್ಮ ಅಂತಗೆ ಕುಕಂಡ್ ನೋಡ್ದೆ ಗೊತ್ತೇ. ಹ್ಞೂ, ಬಂದಾಗ ನೋಡ್ಕೊಂಡ್ರ ಆತ್ ಹೇಳಪ್ಪ, ನೀನ್ ಯಾಕಂತ ಟೆನ್ಷನ್ ತಂತೀಯ? ಬರ್ತಾರ ತಡಿ, ಆಗ್ಲೇ ಈಗ್ಲ.
ಏನ್ರ ಅಲ್ಲೇ ಹುಡುಗರ, ಆಲೆ ಗಣೇಶ ಹಬ್ಬಕ್ಕೆ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡ್ರೇನ್ರು? ಹಾ, ಆಲೆ ಏನು ಎಲ್ಲ ಇದು ನಡೆಯಂಗೈತೆ ಡಿಸ್ಕಸ್ಸು.
ಹಗ್ಗಳಲ್ಲ ಗುಂಡ, ಬಂದೇ ಬಿಟ್ರು. ಅಯ್ಯೋ ಅಯ್ಯೋ, ಪನಿ ಅನಿಸ್ಕೊಂಡೇಟ್ಗೆ ಬಂದ್ರು ಜ್ಞಾನದವರ ಮನೆಯಲ್ಲಿ. ಸುಮ್ಮನಿರ್ರಿ, ನಾನೆಲ್ಲ ಕೇಳ್ತೀನಿ, ನೀವೇನು ಮಾತಾಡ್ಬೇಡ್ರಿ, ನಾನೆಲ್ಲ ಮಾತಾಡ್ತೀನಿ. ನೀವು ನಾವೇನು ಏನನ್ನ ಹೇಳಿಕ್ಕೆ ಹ್ಞೂ ಅಂದ್ರಿ ಅಷ್ಟೇ. ಹ್ಞೂ ಕಣಲೆ, ಸರಿ ಆತು, ಸುಮ್ಮನಿರಲೇ ನೀನು. ಕೇಳು ಸ ಅಧ್ಯಕ್ಷರೇ, ಇದು ಗಣೇಶನ್ ಕೊಂಡ್ರೆ ಸ್ವಲ್ಪ ದುಡ್ಡು ಕೊಡ್ರಿ ಅನ್ನು.
ಎಷ್ಟಾಗೈತ್ರ ಕಲೆಕ್ಷನ್? ನಾಳೆ ಒಂದು ಒಂದು ಐದಾರು ಸಾವಿರ ರೂಪಾಯಿ ಆಗೈತಿ.
ಅಷ್ಟೊಂದ ಇಲ್ಲ ಕಣ ಅಧ್ಯಕ್ಷರು, ಎಲ್ಲ ಒಂದ್ ಮೂರ್ ಸಾವಿರ ರೂಪಾಯಿ ಆಗೈತೆ ಅಷ್ಟೇನೆ. ನಾವು ನಿಮ್ಮಂತರ್ನ ಕೈ ಕಾಲು ಹಿಡ್ಕೊಂಡು ಇಸ್ಕೋಬೇಕಲ್ಲ ಗೌಡ್ರೆ, ಅಲ್ಲ ಅಧ್ಯಕ್ಷರೇ?
ಏ ನಾನೊಂದು ನೂ ನೂರೈವತ್ತು ಐನೂರು ರೂಪಾಯಿ ಕೊಡ್ತೀನಪ್ಪ ಅಷ್ಟೇ ನಾನು.
ಅಷ್ಟೇ ಅಂದ್ರೆ ಅಧ್ಯಕ್ಷರೇ, ಉಪಾಧ್ಯಕ್ಷರನೇ ಎರಡು ಸಾವಿರ ರೂಪಾಯಿ ಕೊಟ್ಟವ್ರಿ. ನೀವು ಇನ್ನೂರು ರೂಪಾಯಿನ ನೂರೈವತ್ತು ರೂಪಾಯಿನ ಕೊಡ್ತೀವಿ ಅಂತೀರಲ್ಲ ಅಧ್ಯಕ್ಷರೇ. ಅವ್ರೇ ಇನ್ನ ಆಸೆ. ನಾವು ಮೈಕ್ನಾಗೆಲ್ಲ ಅನೌನ್ಸ್ ಮಾಡ್ತೀವಿ, ಉಪಾಧ್ಯಕ್ಷರು ಎರಡ್ ಸಾವಿರ ರೂಪಾಯಿ ಕೊಟ್ಟವ್ರು ಗಣೇಶಗಂತ.
ಹಾಂ, ಉಪಾಧ್ಯಕ್ಷರು ಎರಡು ಸಾವಿರ ರೂಪಾಯಿ ಕೊಟ್ಟರು. ಎರಡು ಸಾವಿರ ರೂಪಾಯಿ ಕೊಟ್ರೇನು? ನಾನು ಕೊ ನಾನು ಹಂಗಾದ್ರೆ ನೂರು ಇನ್ನೂರು ರೂಪಾಯಿ ಕೊಟ್ಟರೆ ಅಧ್ಯಕ್ಷರು ಅನೌನ್ಸ್ ಮಾಡಲ್ಲ ಇವರು. ಕೊಡ್ತೀನಿ ನಾನು, ಗಣೇಶನ್ನು ಕೊಡಿಸ್ತೀನಿ, ಹಾಂ, ಹಂಗೆ ಮೈಕ್ ಸೆಟ್ಟನ್ನು ಕೊಡಿಸ್ತೀನಪ್ಪ ನಾನೇನು. ಏ ಯಾ ಹುಡುಗರ, ನಾನು ಮೈಕ್ ಸೆಟ್ಟು ಗಣೇಶ ಕೊಡಿಸ್ತೀನಿ. ಗಣೇಶ ಮೈಕ್ ಸೆಟ್ಟು ಕೊಡ್ಸೋದು ನನ್ನ ಜವಾಬ್ದಾರಿ. ಹೂವು ಹಣ್ಣು ಬಿಟ್ಟಿದ್ದು ಯಾರಿಗೂ ಗೊತ್ತಿಲ್ಲ. ಒಟ್ಟು ನೀವು ನಂದು ಗಣೇಶ ಮೈಕ್ ಸೆಟ್ ಕೊಡ್ ಕೊಡಿಸ್ತೀನಿ.
ಹ್ಮ್ ಪಂಚಾಯಿತಿ ಅಧ್ಯಕ್ಷರಿಗೆ ಗಣೇಶ ಮತ್ತು ಗೌರಿ ಮತ್ತೆ ಇದು ಮೈಕ್ ಸೆಟ್ ಕೊಡಿಸ್ತೀನಿ ಅಂತ ಹೇಳಿದ ಅಧ್ಯಕ್ಷರಿಗೆ ಪಂಚಾಯಿತಿ ಜೈ ಜೈ, ಅಧ್ಯಕ್ಷರಿಗೆ ಜೈ.
ಹ್ಞೂ ಸರಿಯಪ್ಪ, ಆತು, ಹೋಗ್ತೀನಿ ನಾನು. ನೀವು ಹೇಳ್ಬೇಕು ಹಂಗ ಮೈಕ್ ಕೊಡಿಸ್ತೀನಿ ನಾನು, ಮೈಕ್ ಸೆಟ್ಟು, ಆಮೇಲೆ ಗಣೇಶನು ಗಣೇಶನು ಕೊಡಿಸ್ತೀನಿ. ಏ ಅಲ್ಲಿಗೆ ಬರ್ರಿ ಟೌನಾಗೆ, ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿರಿ, ಅದನ್ನು ಕೊಡಿಸ್ತೀನಿ ನಾನು.
ಹ್ಞೂ ಸರಿ ಕಣ್ರಿ ಅಧ್ಯಕ್ಷರೇ. ಹ್ಞೂ ಹೋಗ್ರಿ ಹೋಗ್ರಿ, ಕೊಡಿಸ್ಬೇಕಾವತ್ತು ಬರ್ತೀವಿ ನಾವು.
ನನ್ನ ಫೋನ್ ತಮ್ ನನ್ನ ಫೋನ್ ನಂಬರ್ ತಾಳಲೇ ಗುಂಡ, ನೀನು ಫೋನ್ ಮಾಡಿ ನನಗೆ, ಎಲ್ಲೇ ಇದ್ರೂ ಬರ್ತೀನಿ ನಾನು.
ಹ್ಞೂ ಸರಿ ಕಣ್ರಿ ಅಧ್ಯಕ್ಷರೇ, ಆತು ಹೋಗ್ ಬರ್ರಿ. ಯೋ ಗುಂಡ, ಇನ್ನು ಉಪಾಧ್ಯಕ್ಷರು ದುಡ್ಡೇ ಕೊಟ್ಟಿಲ್ಲಲ್ಲ, ಹಾಲು ಕೊಟ್ಟವ್ರಂತ ಹೇಳ್ತಿಯಲ್ಲ ನೀನು. ಹಂಗೆ ಮತ್ತೆ ಹಂಗೆ ಹೇಳಿ ಇಸ್ಕೋಬೇಕು, ನಿನಗೆ ಗೊತ್ತಿಲ್ಲ, ಸುಮ್ನಿರು. ಹಂಗೆ ಹೇಳಿದ್ರೇನೆ ಕೊಡೋದು. ಮತ್ತೆ ಇವ್ರು ನೋಡು, ಗಣೇಶ ಮತ್ತೆ ಮೈಕ್ ಸೆಟ್ಟು ಕೊಡುತ್ತೀವಿ ಅಂತ ಒಪ್ಕೊಂಡವ್ರೆ. ಉಪಾಧ್ಯಕ್ಷರು ತಗೋನು ಹಂಗೆ ಮೆಂಬರ್ಗಳನ್ನು ನಮಗೆ ಮೂರ್ ಮೂರ್ ಸಾವಿರ ರೂಪಾಯಿ ಕೊಟ್ಟವ್ರಪ್ಪ ಒಬ್ಬೊಬ್ರು ಅಂತ ಹೇಳಿ ನಾವು ಮಸ್ಕ ಹೊಡಿಬೇಕು, ಹಂಗಾದ್ರೆ ಕೊಡ್ತಾರ ಅವರು. ನೀವೆಲ್ಲ ಸುಮ್ಮನಿರ್ರಿ, ನಾನೆಲ್ಲ ಹೊಡಿತೀನಿ ಮಸ್ಕನ, ನೀವು ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ನಾನು ದುಡ್ಡು ಇಸ್ಕೊಡ್ತೀನಿ, ಗಣೇಶ ಅವ್ರು ಕೊಡಿಸ್ತಾರೆ ಗಣೇಶನು ಮೈಕ್ ಸೆಟ್ಟು. ಇನ್ನೇ ಇನ್ನೇನು ನಾವು ಚಪ್ರ ಹಾಕೊಂಡು ಹೂವು ಹಣ್ಣು ತಂದು ಅಲಂಕಾರ ಮಾಡಿ ಪೂಜೆ ಮಾಡೋದು ಅಷ್ಟೇ ತಾನೇ ಇರೋದು. ಹ್ಞೂ ಕಣಲೆ, ಅಷ್ಟೇ ಇರೋದು. ಇನ್ನು ಉಪಾಧ್ಯಕ್ಷರು ಕೇಳ್ಬೇಕು, ಇನ್ನು ಇವರು ಎಲ್ಲ ಕೊಡಿಸ್ತಾರೆ. ಇನ್ನೇನು ನಾವು ಈ ಸಲ ಎಲ್ಲ ತರ ಕಣಲೆ ಡಿಜೆ ತರ್ಸೋಣ ಈ ಸಲ. ವರ್ಷ ವರ್ಷ ಬರೇ ಟ್ಯಾಕ್ಟ್ರ್ ಕಿಕ್ಕೊಂಡೋಗಿ ಬಿಟ್ಟು ಬರೋದೇ ಆತ ಅವ್ರ ಇವ್ರ ಗಣೇಶದಾಗೆ. ಗಳಲ್ಲಿ ಗುಂಡ ಉಪಾಧ್ಯಕ್ಷರು ಬರ್ತಿದಾರೆ ನೋಡಲ್ಲಿ, ಕರಿ ಉಪ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಅಂತ ಬರ್ರಿ ಇಲ್ಲಿ ಅಂತ ನಯಸ್ ಮಾಡಿ ಹಂಗೆ ಕೇಳು. ನೀ ಸುಮ್ಮನಿರಲ್ಲ, ನಾನು ಕರಿತೀನಿ. ಉಪಾಧ್ಯಕ್ಷರೇ ಉಪಾಧ್ಯಕ್ಷರೇ ಬರ್ರಿ, ಎಲ್ಗೋಗ್ತಿದ್ದೀರಾ?
ಏನ್ರಲ್ಲೇ ಹುಡುಗ್ರ, ಆಲೆ ಎಲ್ಲ ಗಣೇಶನ ಹಬ್ಬಕ್ಕೆ ಎಲ್ಲ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡ್ರೇನು? ಏ, ನಾನೊಂದು ನೂರೈವತ್ತು ಇನ್ನೂರು ರೂಪಾಯಿನ ಕೊಡ್ತೀನಪ್ಪ ಅಷ್ಟೇ, ನನ್ನ ಕೈಲಾಗೋದು ಅಷ್ಟೇ ನಾನು ಕೊಡೋದು.
ಇಲ್ಲ ಕಣ್ರಿ ಉಪಾಧ್ಯಕ್ಷರೇ, ಇನ್ನ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಅಷ್ಟೇ ಕಣ್ರಿ. ನೀವು ಇನ್ನೂರ ಐವತ್ತು ಇನ್ನೂರು ರೂಪಾಯಿ ಕೊಡ್ತೀವಿ ಅಂತೀರಾ, ಮೆಂಬರ್ಗಳೇನೆ ಮೂರ್ ಮೂರ್ ಸಾವಿರ ರೂಪಾಯಿ ಕೊಟ್ಟಾರ ಒಬ್ಬೊಬ್ರು. ನೀನು ನೂರ ಐವತ್ತು ಇನ್ನೂರು ರೂಪಾಯಿ ಕೊಡ್ತೀನಿ ಅಂತೀರಲ್ಲ ಉಪಾಧ್ಯಕ್ಷರೇ.
ಅವರು ಮೂರು ಮೂರು ಸಾವಿರ ರೂಪಾಯಿ ಕೊಟ್ಟರೆ ನಂಗಾದ್ರೆ ಏನು ನಂದು ಡಿ ಜೆ ಕರ್ಸೋದು ಒಂದಿನ ಪೂಜೆ ನಂದೇ ಕಣಪ್ಪ. ಹಂಗೆ ಟೊಮೆಟೊ ಬಾತ್ ಮಾಡಿಸೋದು ನಂದೇನೆ ಒಂದಿನ. ತೆಂಗಿನಕಾಯಿ ನಮ್ಮ ಹೊಲ್ದಾಗ ಇದ್ದಾವೆ, ಬಂದು ತಾಣೋಗ್ರಿ ಸರಿನೇ.
ಡಿಜೆ ನಿಮ್ದೇನಾ? ಹ್ಞೂ ಸರಿ ಕಣ್ರಿ ಉಪಾಧ್ಯಕ್ಷರೇ. ಉಪಾಧ್ಯಕ್ಷರಿಗೆ ಡಿಜೆ ಮತ್ತೆ ಕಾಯಿ ಆ, ಮತ್ತೆ ಆ, ಅನ್ನ ಸಂತರ್ಪಣೆ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದ ಉಪಾಧ್ಯಕ್ಷರಿಗೆ ಜೈ ಜೈ.
ಹ್ಞೂ ಅವತ್ತು ಮೈಕು ಮೈಕ್ನಾಗ ಅನೌನ್ಸ್ ಮಾಡಬೇಕು ಹಿಂಗೆ ಕೊಡ್ಸ್ಯಾರ ಅಂತ. ಮತ್ತೆ ಇನ್ನೊಂದು ದಿನ ಕೇಳ್ತಿರಲ್ಲ ಅವಾಗ ನೋಡ್ರಿ, ಮತ್ತೆ ಅನೌನ್ಸ್ ಮಾಡ್ಬೇಕು ನೀವು. ನಾನು ನಾವು ಕೊಡ್ಸಿರೋದಲ್ದೆ ಅನೌನ್ಸ್ ಮಾಡಬೇಕು.
ಹ್ಞೂ ಸರಿ ಕಣ್ರಿ ಉಪಾಧ್ಯಕ್ಷರೇ, ನಾವೇನ್ ಟೆನ್ಷನ್ ತಗೊಳಲ್ಲ, ನಾವೆಲ್ಲ ಅನೌನ್ಸ್ ಮಾಡ್ತೀವಿ. ನಿಮ್ದು ಜೋರಾಗಿ ಹೆಸರು ಹೇಳೋದು. ಅಧ್ಯಕ್ಷರದ್ದು ಹೇಳಲ್ಲ, ಅಧ್ಯಕ್ಷರು ಮುನ್ನೂರು ರೂಪಾಯಿ ಕೊಟ್ಟವ್ರ ಅಷ್ಟೇ, ಅವ್ರದ್ದೇನ್ ಜಾಸ್ತಿ ಇಲ್ಲ.
ಏ ಅಧ್ಯಕ್ಷರದ್ದೇನು ಬೇಡಪ್ಪ ನಮಗೆ, ನಮ್ಮ ನಾವು ನೋಡ್ಕೊಂಬನ. ನಾವು ಇಷ್ಟೇ ಕೊಡೋದು ನೋಡಪ್ಪ. ಡಿ ಜೆ ನಂದು ಒಂದಿನ ಊಟ ಹಾಕ್ಸೋದು, ಟೊಮೆಟೊ ಬಾತ್ ಮಾಡಿಸ್ತೀನಿ ನಾನೇನು. ಟೊಮೆಟೊ ಬಾತು ಟೊಮೆಟೊ ಹಣ್ಣು ಒಂದು ಒಂದು ಎಂಟು ಹತ್ತು ಕೆ ಜಿ ತಂದ್ರೆ ಆಗ್ತಾವಲ್ಲ ಅಲ್ಲೇ.
ಹ್ಞೂ ಒಂದ್ ಎಂಟು ಕೆಜಿ ತಂದು ಕೊಟ್ಬಿಡ್ರಿ, ನಾವೆಲ್ಲ ಮಾಡಿಸ್ತೀವಿ. ಹಂಗೆ ಅದಕ್ಕೆಲ್ಲ ಏನೇನ್ ಬೇಕು ಸಾಮಗ್ರಿಗಳು ಅವನ್ನೆಲ್ಲ ತಂದು ಕೊಡ್ರಿ, ನಾವೆಲ್ಲ ಮಾಡಿಸ್ತೀವಿ.
ಹ್ಞೂ ಸರಿ ಕಣ್ರಪ್ಪ, ಅವತ್ತೊಂದು ಫೋನ್ ಮಾಡೋ ಗುಂಡ ನೀನು ನೀನು ಸುಮ್ಮನಾಗ್ಬೇಡ, ಮತ್ತೆ ನಾವು ಕೊಡಿಸ್ತಿಲ್ಲ ಅಂತ ಸುಮ್ಮನಾಗ್ಬೇಡ. ಫೋನ್ ಮಾಡಿ ನನಗೊಂದು ಅವತ್ತು ಬರ್ತೀನಿ ನಾನು.
ಹಂಗೆ ಕಾಯಿ ಸುಲಿಸ್ಬೇಕಣ್ರಿ ಉಪಾಧ್ಯಕ್ಷರೇ, ನೀವೇ ನಿಂಗೆ ಸುಮ್ನಾಗ್ತೀರ ಕಾಯಿ ಕೊಡ್ತೀನಿ ಅಂತ ಹೇಳಿ. ಕಾಯಿ ಸುಲ್ದ್ ಕೊಡ್ಬೇಕು ನಮಗೆ, ಕಾಯಿ ಸುಲಿಸ್ಕೊಡ್ರಿ, ಕಾಯಿ ಸುಲಿ ಅರ್ಥಗೆ.
ಹ್ಞೂ ಆತು ಹೇಳಪ್ಪ, ಕಾಯಿನೂ ಸುಲಿಸ್ಕೊಡ್ತೀನಿ, ಎಲ್ಲ ಸುಲಿಸ್ಕೊಡ್ತೀನಿ. ಮೈಕ್ನಾಗ ಅನೌನ್ಸ್ ಮಾಡ್ಬೇಕು ನೀವು.
ಈಗ ಕೂಗ್ತಿದೀವಲ್ಲ, ಅವಾಗ ಇನ್ನೆಷ್ಟು ಕೂಗ್ಬೇಡ ಉಪಾಧ್ಯಕ್ಷರೇ. ನೀನ್ ಡಿಜೆ, ಕಾಯಿ, ಅನ್ನ ಸಂಪರ್ಕಣೆ ಎಲ್ಲ ಮಾಡಿಸ್ತೀರಂದ್ರೆ ಕೂಗ್ದಂಗಿರ್ತೀವಿ.
ಹ್ಞೂ ಸರಿ ಆತ್ ಸರಿ ಆತಪ್ಪ, ಹೋಗ್ತೀನಿ ನಾನು. ಅವತ್ತು ಫೋನ್ ಮಾಡಲೇ ಗುಂಡ, ನಾನು ಕೊಡಿಸ್ತೀನಿ ಬಂದು.
ಹ್ಞೂ ಸರಿ ಕಣಲೇ ಗುಂಡ, ನಾನು ಹೋಗಿ ಊಟ ಮಾಡಿ ಬರ್ತೀನಿ. ಮನ್ಮಂತಕ್ ಹೋಗೋಣ ದುಡ್ಡು ಎತ್ತಕ್ಕೆ, ಸರಿನೇ? ಹ್ಞೂ ಸರಿ ಹೋಗಪ್ಪ, ಉಂಡ್ ಬರ ಹೋಗಲೇ ನಿಂಗೆ, ನೀನು ಉಂಡ್ ಬರಗು, ನಾನು ಉಂಡ್ ಬರ್ತೀನಿ ಮಂತಕ್ ಹೋಗಿ. ಹ್ಞೂ ಕಣಲೆ, ಹಂಗ ಸರಿಯಾಗಿ ಇಸ್ಕೊಬಿಟ್ಟೆ ನೀನ್ ದುಡ್ಡ. ಹಂಗೆ ಇವರು ಆ ಅಧ್ಯಕ್ಷನು ಅವರು ಗಣೇಶನ ಕೊಡಿಸ್ತಾರಂತೆ. ನಾವು ಒಪ್ಪದು ಶಾನೆ ರೇಟಿಂದ ಒಪ್ಪನ. ಇದರಲ್ಲಿ ದೊಡ್ಡದ್ ಕುಂಡ್ರಸಾನ, ಯಾಕಂದ್ರೆ ಎಲ್ಲ ಕೆರೆಗೂ ದೊಡ್ಡ ದೊಡ್ಡ ಗಣೇಶ ಕುಂಡ್ರಿಸ್ತಾರೆ, ನಾವು ಕುಂಡ್ರಿಸ್ಬೇಕು ದೊಡ್ಡ ದೊಡ್ಡ ಗಣೇಶನ. ಹ್ಞೂ ಕಣಲೆ, ನಾನೆಲ್ಲ ಒಪ್ತೀನಿ, ಸೆಲೆಕ್ಟ್ ಮಾಡ್ತೀನಿ. ನಿಮ್ಗೂ ಇಷ್ಟ ಆಗಿದ್ದೆ ತತ್ತೀನಿ ನಾನು. ಈ ನನಗೆ ಒಬ್ಬಿಗೆ ಇಷ್ಟ ಆಗಿತ್ತಾರಲ್ಲ, ನಾನೇನು ನಿಮ್ಗೂ ಇಷ್ಟ ಆಗಿದ್ದೆ ತತ್ತೀನಿ. ಹ್ಞೂ ಸರಿ ಆತಪ್ಪ, ನಾನು ಹೋಗ್ತೀನಿ, ನಾನು ಉಂಡ್ ಬರ್ತೀನಿ. ಹೋಗ್ ನೀನು ಉಂಡ್ ಬಾ ಜಲ್ದು ಹೋಗಿ ದುಡ್ಡು ಎತ್ತಾನ. ತಿರ್ಗ ಬಿಸ್ಲಾಗುತ್ತೆ, ಓಡಾಡಕ್ಕಾಗಲ್ಲ ಬಿಸ್ಲಾಗಿ, ಇಲ್ಲಾಂದ್ರೆ ಒಂದಿ ಪನಿ ಉದುರುತ್ತೆ, ಆಮೇಲೆ ಹೋಗಕ್ಕಾಗಲ್ಲ, ಎಲ್ಲ ಒಳಗಿರ್ತಾರೆ. ನಾಯಕ್ ಬರೋಗ್ರಿ ನಾಟ್ ಬರೋಗ್ರಿ ಅಂತಾರೆ. ಹ್ಞೂ ಸರಿ ಹೋಗಪ್ಪ, ನೀನು ಉಂಡ್ ಬಾ. ಹ್ಞೂ ಸರಿ ಆತಪ್ಪ, ನಾನು ಹೋಗಿ ಬರ್ತೀನಿ, ಮಂತಕ್ ಹೋಗಿ ಬರ್ತೀನಿ. ನಮ್ಮಮ್ಮ ಇನ್ನ ಗಣೇಶನ್ ದುಡ್ಡು ಎತ್ತಕ್ ಹೋಗ್ಬೇಕಂತ ಹೇಳಿ ಬರ್ತೀನಿ. ನೀನು ನಿಮ್ಮ ಅಜ್ಜಿಗೆ ಹೇಳ್ಬಾರಪ್ಪ, ಆಮೇಲೆ ಹುಡ್ಕಾಡತ್ತು. ಅವನಿಗೂ ಹೇಳ್ಬೇಕಾಯ್ತು ಸಿದ್ದುಗುನು. ಹೆಂಗೆ ನಾವ್ ಗೊತ್ತಲ್ಲ, ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ತಗೆಲ್ಲ ಹೆಂಗೆ ಡಿಜೆ ಕೊಡಿಸ್ತೀವಿ ಅಂತ ಉಪಾಧ್ಯಕ್ಷರು ಒಪ್ಕೊಂಡವ್ರೆ, ಮೈಕ್ ಸೆಟ್ ಗಣೇಶ ಕೊಡ್ತೀವಿ ಅಂತ ಅಧ್ಯಕ್ಷರು ಒಪ್ಕೊಂಡವ್ರೆ. ನಿಮ್ಮೂರಾಗೂ ಯಾರಾದ್ರೂ ಈ ತರನೇ ಅಧ್ಯಕ್ಷರು ಉಪಾಧ್ಯಕ್ಷರು ಒಪ್ಕೊಂಡಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.